ಚಳಿಗಾಲದ ಅಧಿವೇಶನದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ಅವರು ಆಕ್ಷೇಪಾರ್ಹವಾಗಿ ನಿಂದನೆ ಮಾಡಿದರು ಈ ವಿಚಾರವು ಭಾರಿ ಸಂಚಲನ ಮತ್ತು ಕು ಸಂಚಲನವನ್ನು ಉಂಟು ಮಾಡಿತು ಹೀಗಾಗಿ ಅವರನ್ನು ಸ್ಥಳದಲ್ಲಿಯೇ ಬಂಧಿಸಲಾಯಿತು ಈ ಕುರಿತು ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಆಕ್ಷೇಪಾರ್ಹವಾಗಿ ಮಾತನಾಡಿರುವ ಸಿಟಿ ಅವರ ಹೇಳಿಕೆಯನ್ನು ಕೋಲಾರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ರತ್ನಮ್ಮ ಅವರು ತೀವ್ರವಾಗಿ ಖಂಡಿಸಿದ್ದಾರೆ ಈ ಕುರಿತು ತಮ್ಮ ಕಡ್ಡನ ಹೇಳಿಕೆಯನ್ನು ನೀಡ್ತಾಯಿದ್ದಾರೆ ಮೇಡಮ್ ನಮಸ್ತೆ ನಮಸ್ಕಾರ ಮೇಡಮ್ ಈಗ ಸಿ ಟಿ ರವಿಯವರು ಲಕ್ಷ್ಮೀ ಹೆಪ್ಪಾಳ್ಕರ್ ಅವ್ರನ್ನ ಆಕ್ಷೇಪಾರ್ಹವಾಗಿ ನಿಂದನೆ ಮಾಡಿದ್ದಾರೆ ಅದು ಒಂದಲ್ಲ ಹತ್ತು ಬಾರಿ ಮಾತಾಡಿದ್ದಾರೆ ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಜೊತೆಗೆ ತಾವು ಖಂಡಿಸಿದ್ದೀರಾ ಏನೇ ಹೇಳೋಕ್ಕೆ ಇಷ್ಟಪಡ್ತಾರೆ ಮೇಡಮ್ ಸಿ ಟಿ ಅವರ ಮನೆ ಇದು ಅವ್ರಿಗೆ ಕರೆಕ್ಟ್ ಅಲ್ಲ ಸಿಟಿ ರವಿಯವ್ರಿಗೆ ಯಾಕೆ ಅಂತಂದರೆ ಅವ್ರ ಮನೇಲಿ ತಾಯಿ ಇದ್ದಾಳೆ ತಂಗಿ ಇದ್ದಾಳೆ ಮಗಳಿದ್ದಾಳೆ ಅವ್ರ ದೊಡ್ಡಮ್ಮ ಚಿಕ್ಕಮ್ಮ ಇವರೆಲ್ಲ ಇರ್ತಾರೆ ತಾಯಂದ್ರೆ ಅವ್ರ ಮನೇಲೂ ಅವ್ರ ಮನೇಲಿ ತಾಯಿ ಅಂದ್ರೆ ಇದ್ದುಕೊಂಡು ಅವ್ರ ತಾಯಂದ್ರಿಗೆ ಹಿಂಗೆ ಬೈತಾರ ಒಬ್ಬ ಹೆಣ್ಣು ಮಗು ಸದ್ಯದಲ್ಲಿ ಈ ಥರ ಮಾತಾಡೋದು ಎಷ್ಟು ಮಟ್ಟಿಗೆ ಅದು ಕರೆಕ್ಟು ಅಂತ ಹೇಳ್ತೀರಾ ಅವ್ರಿಗೆ ಇದು ಮಾತಾಡಿರೋದು ಇದನ್ನು ಖಂಡಿಸ್ತೀವಿ ನಾವು ಯಾಕೆ ಅಂದರೆ ಈ ಬಿ ಜೆ ಪಿಯಲ್ಲೇ ಅವರಿಂದ ವಜಾಪಡಿಸಬೇಕು ಅಂತ ನಾವು ಹೇಳ್ತಿದ್ವಿ ಯಾಕೆಂದರೆ ಇದು ಮತಬಾರಿಗೆಲ್ಲ ಹಿಂದೆ ಹಿಂದೇ ಮಾತಾಡ್ತಾ ಇರ್ತಾರೆ ಯಾಕೆಂದರೆ ಬಾ ಮಾತಾಕಿ ಅಂತಾರೆ ಅಂದರೆ ಗೆಲ್ಲಿ ಗೌರವ ಇದ್ದಾರೆ ಬಿ ಜೆ ಪಿಯವರು ಭಾರತ್ ಮಾತಾಕಿ ಅಂತ ಹೇಳ್ತಾರಲ್ವ ಭರತ್ ಮಾತಾಗಿಯಲ್ಲಿ ಗೌರವ ಕೊಡ್ತಾ ಇದ್ದಾರೆ ಹಾಂ ಆ ತಾಯಿಯಂದರು ಅಕ್ಕಪಕ್ಕ ನಿಂತಿದ್ರು ಬಿ ಜೆ ಇರೋ ತಾಯಿಯಂದಿರ ಅಕ್ಕ ಅಕ್ಕಪಕ್ಕ ನಿಂತಿದ್ರು ಅವ್ರು ಹೆಂಗ್ ನಿಂತಿದ್ರು ಒಂದು ಹೆಣ್ಮಗು ಅಂತಂದರೆ ಪಕ್ಷ ಬಿಟ್ಬಿಡಿ ಹೆಣ್ಣು ಹೆಣ್ಣು ಅಂತಂದರೆ ಎಲ್ಲರಿಗೂ ಹೆಣ್ಣೆ ಅಲ್ವಾ ಎಲ್ಲಿ ಎಲ್ಲರ ಮಂಗಲಿ ಅಲ್ವಾ ಆ ತಾಯಿ ಆ ತಾಯಿಯಿಂದ ಅಕ್ಕ ಪಕ್ಕ ನಿಂತಿದ್ರು ಅವ್ರಿಗೂ ಹೇಳ್ತೀನಿ ಇದು ಹೆಣ್ಣು ಬಗ್ಗೆ ಮಾತಾಡಿರೋದು ಎಲ್ಲರೂ ಖಂಡಿಸ್ಬೇಕು ಮೇಡಮ್ ಇದು ಸಿಟಿ ರವಿಯರು ಇದೇ ಮೊದಲಲ್ಲ ಈ ಹಿಂದೆ ಕೂಡ ನಿತ್ಯ ಸುಮಂಗಲಿಯರು ಅಂತ ವಿಧಾನಸಭೆಯಲ್ಲಿ ಮಾತಾಡಿದ್ರು ಆಗ ಶ್ರೀಮತಿ ಉಮಾಶಿ ಅವರ ಆಕ್ಷೇಪ ವ್ಯಕ್ತಪಡಿಸ್ತಾರೆ ಬಿಜೆಪಿಯವ್ರಂ ಹೆಣ್ಣು ಮಕ್ಕಳು ಏನು ಅಂತಂದ್ರೆ ಹೆಣ್ಮಕ್ಳು ಅಂತಂದ್ರೆ ಅವ್ರಿಗೆ ಯಾವ್ದ್ರಲ್ಲಿ ಗುರುತಿಸೋದು ಇಲ್ಲ ಅವ್ರಿಗೆ ಒಂದು ಬೆಲೆ ಅಂತ ಕೊಡೋದು ಇಲ್ಲ ಸುಮ್ಮನೆ ಹೆಣ್ಮಕ್ಳು ಅಂತ ಮಾತಾಡ್ತಾರೆ ಈ ಹಿಂದೆ ಮಾತಾಡಿದರೆ ಇವತ್ತು ಮಾತಾಡಿದ್ದಾರೆ ಯಾಕೆ ಇವಾಗ ನಮ್ಮ ಇಂದಿರಾ ಗಾಂಧಿ ಅಮ್ಮ ಅವರು ನಮ್ಮ ಕಾಂಗ್ರೆಸ್ನಲ್ಲಿ ಪ್ರಧಾನಿ ಹಾಕಿಲ್ವಾ ನಮ್ಮ ಕಾಂಗ್ರೆಸ್ಸಲ್ಲಿ ಏನು ಅಂತಂತಂದ್ರೆ ಮೊದಲ ಸ್ಥಾನ ಹೆಣ್ಮಕ್ಳಿಗೆ ಕೊಡ್ತಾರೆ ಮೊದಲ ಸ್ಥಾನ ಹೌದು ಇವತ್ತು ನಾನು ಅದೇ ಪರಿಸ್ಥಿತಿಯಲ್ಲಿ ಇದ್ದೀನಿ ಇವತ್ತು ನಾನು ಅದೇ ಪರಿಸ್ಥಿತಿಯಲ್ಲಿ ಇದ್ದೀನಿ ನಾನು ಇವತ್ತು ನನಗೆ ಎಂಥ ಸ್ಥಾನ ಕೊಟ್ಟಿದ್ದಾರೆ ಎಂಥ ಸ್ಥಾನ ಕೊಟ್ಟಿದ್ದಾರೆ ಬಟ್ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ನಿಲುವು ಇದಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ನಿಲುವಿದ್ದಿದೆ ಯಾಕೆ ಅಂತಂದರೆ ಹೆಣ್ಮಕ್ಳಲ್ಲಿ ಮುಟ್ಟಿಸೋದಾಗಿರ್ಬೋದು ಬಾಬಾ ಅಂಬೇಡ್ಕರ್ ಸಾಹೇಬರು ಅವತ್ತು ನಮ್ಮ ಸಂವಿಧಾನವನ್ನು ಬರ್ ಬರೆದುಬಿಟ್ಟು ಇವತ್ತು ಏನು ನಾವು ಹೆಣ್ಮಕ್ಳು ತಲೆ ಎತ್ಕೊಂಡು ಓಡಾಡ್ತಾ ಇದ್ದೀವಿ ನಾವು ಇವತ್ತು ಏನು ಹೆಣ್ಮಕ್ಳು ಧೈರ್ಯವಾಗಿ ಆಚೆ ಬರ್ತಾ ಇದ್ವಿ ಅಂತ ಅವ್ರು ಕೊಟ್ಟಿರೋ ಮೀಸಲಾತಿ ಇವತ್ತು ಏನೋ ದೇವ್ರು ದೇವರು ಅಂತೇಳ್ಬಿಟ್ಟು ಇದರಲ್ಲಿ ಮಾತಾಡಿದ್ದಾರೆ ಅಮಿತ್ ಶಾ ಅವರು ಮಾತಾಡಿದ್ದಾರೆ ದೇವರು ದೇವರು ಅಂತ ನಾನು ದೇವ್ರ ಅವರು ಅಂತ ಕೇಳಿದ್ದಾರೆ ಅವರು ದೇವ್ರ ನಾವು ನೋಡಿಲ್ಲ ದೇವ್ರ ನಾವು ನೋಡಿಲ್ಲ ಅಂದ್ರೆ ನಮ್ಗೆ ಕಣ್ಣಿಗೆ ಕಾಣಿಸಿರೋ ದೇವ್ರಿ ನಮಗೆ ಕಣ್ಣಿಗೆ ಕಾಣಿಸಿರೋ ದೇವರಿವರು ಫಸ್ಟ್ ಮಾತಾಡಕ್ ಮುಂಚೆ ಮಾ ಮಾತು ಏನ್ ಮಾತಾಡ್ತೀವಿ ಅಂತ ಯೋಚನೆ ಮಾಡಿ ಮಾತಾಡೋದು ಕಲೀರಿ ಸ್ವಾಮಿ ಇಷ್ಟ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ